ಇದನ್ನು ಡೀಟೇಲ್ಸ್ ಆಫ್ the grant ಕೊಡ್ ಕೊಡುವಾಗ ದೇಶ ಭಾಷೆಯ ಕಥ್ಯತೆಯನ್ನು, ದೇಶ ಭಾಷೆ ಯಾವುದು? ಕನ್ನಡದಲ್ಲಿ.
ಕನ್ನಡದ್ದು
ಆ ಶಾಸನ ತಮಿಳುನಾಡಿನಲ್ಲಿರಲಿ, ಆಂಧ್ರದಲ್ಲಿರಲಿ, ಅನ್ನ ಇನ್ನು ಕೆಲವು ತಮಿಳು ಶಾಸನಗಳಲ್ಲೂ ಅದೇ ಬರುತ್ತೆ. ದೇಶ ಭಾಷೆಯಲ್ಲಿ ಹೇಳ್ತೀವಿ ಅಂತಂದು ಕನ್ನಡದಲ್ಲಿ ಹೇಳಿದ್ದಿದೆ. hampi ಗೆ ಬಂದವರು ಅವರೆಲ್ಲ ಇತಿಹಾಸ ಮರ್ತೋಗಿರುತ್ತೆ, vijayanagara ಹೆಸರು ಅಷ್ಟೇ ನೆನಪಿರ್ತದೆ. ಅದಕ್ಕೆ ರಾಜ್ಯಕ್ಕೂ ರಾಜಧಾನಿಗೂ ಏನು ಡಿಸ್ ಡಿಫ್ರೆನ್ಸ್ ಮಾಡದೆ vijayanagara ಅಂಥೇಳಿನೇ ಕರೀತಾರೆ.
ಒಂದೇ ಹೆಸರು.
ಪೋರ್ಚುಗೀಸರು ಬಂದು ಅದನ್ನು ನರಸಾಂಗ ಅಂತ ಹೇಳಿ, ಬಿಸ್ನಾಗ ಅಂತ ಹೇಳಿ, ಕೊನೆಗೆ ಆ ನರಸಾಂಗನೂ ಮರ್ತು ಹೋಗಿ ಇವರು ರಾಜ್ಯ ರಾಜ್ಯಕ್ಕೂ ರಾಜಧಾನಿಗೆ ಹೆಸರಿಗೂ ಒಂದೇ ಇಟ್ಟು ಆ ಕಡಿತದೊಳಗೆ ಹೇಳ್ತಾರೆ ವಿದ್ಯಾರಣ್ಯರಿಗೆ vijayanagara ಕ್ಕೆ ಬರೋಕೆ ಹೇಳ್ರಿ ಅಂತ ಹೇಳಿ ಅಂತಂದು. ಆದ್ರೆ vijayanagara ದೊಳಗೆ ಅವ್ರದ್ದು ಒಂದೂ ಶಾಸನ ಇಲ್ಲ.
ನೀವು ಹೇಳಿದ್ರಿ ಈಗ vijayanagara ಅಲ್ಲ ಅದು, vijayanagara ಅನ್ನೋದು ಜಸ್ಟ್ ರಾಜಧಾನಿ, ಅದಕ್ಕಿದ್ದಿದ್ದು ಕರ್ನಾಟಕ ಸಾಮ್ರಾಜ್ಯ ಅಂತಾನೆ ಅಂತ.
ವಿದ್ಯಾನಗರ, ಹ್ಞೂ, ಕರ್ನಾಟಕ ಸಾಮ್ರಾಜ್ಯ,
ಮುಂಚೆ ಅದನ್ನ ನಾವು ಹೊಯ್ಸಳರನ್ನು ಹೊಯ್ಸಳರ ಕಾಲಕ್ಕೂ ಕೂಡ ಕರ್ನಾಟಕ ಸಾಮ್ರಾಜ್ಯ ಅಂತ ಬಳಸಿರೋದೆಲ್ಲ ಇದೆ ಅಂತ.
ಹೌದು.
ಸೊ ನಮ್ಗೊಂದು ಮುನ್ನೂರ ಮೂವತ್ತಾರರಿಂದ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಐನೂರ ಅರವತ್ತೈದರವರೆಗೂ ನಾವೇನು vijayanagara ದ ಬಗ್ಗೆ ಮಾತಾಡ್ತೀವಲ್ಲ, ಅಂದ್ರೆ ಈ ಕರ್ನಾಟಕ ಸಾಮ್ರಾಜ್ಯ ಆಗಲಿ ನಾವು ಬಳಸ್ಕೊಂಬಂದಿರೋದು vijayanagara ಅನ್ನೋದೇ ಎಲ್ಲಾ ಕಡೆಯಿಂದಲೂ ನಾವು ಆ ಎಂಟೈರ್ ದಕ್ಷಿಣ ಭಾರತಕ್ಕೆ ನಾವು ಕರೆದಿರೋದೇ vijayanagara ಅಂತ.
ಹ್ಞೂ ಹ್ಞೂ
ಸೊ ಈ vijayanagara ನ ಈಗ ತಮಿಳ್ನಾಡಾಗ್ಲಿ, ಆಂಧ್ರ ಪ್ರದೇಶ, ಕೇರಳ ಇದಿಷ್ಟು ಸೇರಿ ಇದ್ದಂಥ vijayanagara ಅಲ್ವಾ. ಈಗ ನೀವು ಹೇಳ್ದಾಗೆ ಅಲ್ಲಿ ಎಲ್ಲಾ ಕಡೆನೂ ನಮ್ದು vijayanagara ಕ್ಕೆ ಸಂಬಂಧಪಟ್ಟ ಶಾಸನಗಳು ಸಿಕ್ಕಿದಾವೆ. ಆಂಧ್ರದಲ್ಲಿ ಸಿಕ್ಕಿದೆ, ತಮಿಳ್ನಾಡಲ್ಲಿದ್ದಾವೆ, ಕರ್ನಾಟಕದಲ್ಲಿದೆಯಲ್ಲ.
ಹ್ಞೂ
ಹೊರಗಿನ ಶಾಸನಗಳಲ್ಲಿ ಬರೆಯುವಾಗ ಅವ್ರೇನಾದ್ರೂ ಬಳಸಿದಾರ ಅದನ್ನ ಕರ್ನಾಟಕ ಸಾಮ್ರಾಜ್ಯ ಅಂತ?
ಕರ್ನಾಟಕ ಸಾಮ್ರಾಜ್ಯ ಯಾವಾಗಲೂ ಕರ್ನಾಟಕ ಸಾಮ್ರಾಜ್ಯ. ಮುಂದೆ ಮಾಧವಾಚಾರ್ಯರು ಇದನ್ನು ಪರಾಶರ ಸ್ಮೃತಿಯಲ್ಲಿ ಟೀಕೆ ಬರೀತಾರಲ್ಲ, ಆವಾಗ ಅದು ಅವ್ರು ಹೇಳೋದು ಪುರಾಣ ಸಾರೆ ಅಂತ, ಮೇಲಿನ ಮೇಲೆ ಪುರಾಣ ಸಾರೆ ಅನ್ನ. ಮೇಲಿನ ಮೇಲೆ ಪುರಾಣ ಸಾರೆಗೆ ರೆಫರ್ ರೆಫರ್ ಮಾಡಬೇಕಾದ್ರೆ ಅದು ಅವ್ರದ್ದೇ ವರ್ಕ್ ಇರಬೇಕು, ಬೇರೆಯವ್ರದ್ದಾಗಿದ್ರೆ ಮಾಡ್ತಿರ್ಲಿಲ್ಲ. ಇಲ್ಲಿ ಹೋದ್ರೆ ಮಾಡಿದ್ರೆ ಅವ್ರ ಹೆಸರು ಹೇಳ್ತಿದ್ರು. ಇವರು ಈಗಿನವ್ರು ಹಾಗೆ ಪ್ಲಾಜ ಮಾಡ್ತಿರ್ಲಿಕ್ಕಿಲ್ಲ, ಪ್ಲಜಲಿಸಮ್ ಪ್ಲಜಲಿಸಮ್ ಅದನ್ನು.
ಪುರಾಣ ಸಾರೆ we have said it ಅನ್. ಕೆಲವೊಂದು ಹತ್ರ ಅಂತೂ ಒಂದು ಪ್ಯಾಸೇಜ್ ಅಂತೂ ಈ ಧರ್ಮದ ಬಗ್ಗೆ ಹೇಳುವಾಗ ಪುರಾಣ ಸಾರದೊಳಗೆ ಏನು ಹೇಳಿದ್ದಾರೆ ಅದನ್ನು ಅಕ್ಷರಶಃ ಇದರಲ್ಲಿ ಸ್ಮೃತಿ ಟೀಕಾದಲ್ಲಿ ಬರ್ತದೆ.
ಹ್ಮ್ ಹ್ಮ್
ಆದ್ದರಿಂದ ನಮಗೇನು ಗೊತ್ತಾಗ್ತದೆ ಅಂದರೆ ಪುರಾಣ ಸಾರ ಮತ್ತು ಪುರಾ ಇದು ಸ್ಮೃತಿ ಟೀಕಾ, ಇದು ಇಬ್ಬರದೇ, ಈ ಎರಡು ಕೃತಿಗಳು ಒಬ್ಬರದೇ, ಒಂದೇ ಪೆನ್ನಿಂದ ಬಂದಿರ್ಬೋದು, ಒಂದೇ ಲೇಖನಿಂದ ಬಂದಿರ್ಬೋದು, ಬಂದಿದೆ ಬಂದಿವೆ ಅಂತ ಎದೆ ತಟ್ಟಿ ಹೇಳ್ಬೋದು.
ಹ್ಮ್
ಮುಂದೆ ಇವರು ವಿದ್ಯಾರಣ್ಯರದು ಕೃತಿ ಬರ್ತದೆ, ಜೀವನ್ಮುಕ್ತಿ ವಿವೇಕ.
ಹ್ಮ್ ಹ್ಮ್
ಆ ಜೀವನ್ಮುಕ್ತಿ ವಿವೇಕದಲ್ಲಿ ಮೊದಲನೇ ಚಾಪ್ಟರ್ ಚಾಪ್ಟ್ರಲ್ಲಿ ಎಂಟನೇದು ಹನ್ನೊಂದನೇದು ಶ್ಲೋಕ ಹೇಳ್ತಾರೆ. ಪರಾಶರ ಸ್ಮೃತಿಲಿ ಸ್ಮೃತಿ already three sannyasa are explained, Kuchitaka etcetera. ಇಲ್ಲಿ ನಿನ್ನ ಜೀವನ ಮುಕ್ತಿ ವಿವೇಕದಲ್ಲಿ will explain only Paramahamsa Parivrajkacharya.
ಹ್ಮ್
ಅದನ್ನು ನಾವು ಪರಮಹಂಸ ಪರಿವ್ರಾಜಕಾಚಾರ್ಯ ಅಂದರೆ ಯಾರು, ಹೇಗಾಗ್ತಾರೆ ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಇಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ಅಂತ, ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಈಗಾಗಲೇ ನಾವು ಮೂರು ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಇಲ್ಲಿದು ಪರಮಹಂಸದ ಬಗ್ಗೆ ನಾವು ಹೇಳ್ತೀವಿ ಅಂತ ಹೇಳೋಣ.
ಹ್ಮ್ ಹ್ಮ್
ಆದ್ದರಿಂದ ನಮಗೇನು ಗೊತ್ತಾಗ್ತದೆ ಅಂದರೆ ಅಲ್ಲಿ ಪರಮಹಂಸ ಅಲ್ಲಿ ಮೂರು ಹೇಳಿದ್ದಾರೆ, ಇವು ಎರಡು ಕೃತಿ ಒಬ್ಬರೇ,
ಒಬ್ಬರೇ ಬರೆದಿರೋದು.
ಸ್ಮೃತಿ ಟೀಕಾ ಹಾಗೂ ಇದು ಜೀವನ್ಮುಕ್ತಿ ವಿವೇಕದ ಕೃತಿಗಳು ಒಂದೇ ಲೇಖನಿಂದ ಬಂದಿರೋದು ಒಬ್ಬರೇ.
ಹ್ಮ್ ಹ್ಮ್
ಆದ್ದರಿಂದ ನಮಗೇನು ಗೊತ್ತಾಗುತ್ತಂದರೆ ಹರಿಹರನ ಕಾಲಕ್ಕೆ ಮಾಧವಾಚಾರ್ಯರು ಮಂತ್ರಿಯಾಗಿರ್ತಾರೆ.
ಹ್ಮ್ ಹ್ಮ್
ಪ್ರಾರಂಭದ ಕಾಲ ಅದರದ್ದು ವಿಜಯ vijayanagara ದ್ದು, ಅದಕ್ಕೆ ಕರ್ನಾಟಕ ಸಾಮ್ರಾಜ್ಯದ ಪ್ರಾರಂಭ ಕಾಲ ಅವರು ಮಂತ್ರಿಯಾಗಿರ್ತಾರೆ ಮಾಧವಾಚಾರ್ಯರು. ಮಾಧವಾಚಾರ್ಯರು ಆಮೇಲೆ ಮುಂದೆ ಅವನು ತಮ್ಮ ಬುಕ್ಕ ಬರ್ತಾನಲ್ಲ, ಹರಿಹರನ ತಮ್ಮ ಬುಕ್ಕ ಪಟ್ಟಕ್ಕೆ ಬರ್ತಾನೆ, ಅದೇ ಮಾಧವಾಚಾರ್ಯರು ಕಂಟಿನ್ಯೂ ಮಾಡ್ತಾರೆ ಅಲ್ಲೇ.
ಹ್ಮ್
ಮಾಧವಾಚಾರ್ಯ, ಸಾಯಣಾಚಾರ್ಯ, ಭೋಗನಾಥ ಇವರು ಮೂರು ಮಂದಿ ಸಹೋದರರು.
ಅಣ್ಣ ಅಣ್ಣ ತಮ್ಮಂದಿರು. ಹ್ಮ್
ಅವರು ಶೃಂಗೇರಿ ಶಾರದಾ ಪೀಠದಲ್ಲಿ ಶ ಇವ್ರಿಗೆ ವಿದ್ಯಾತೀರ್ಥರ ಶಿಷ್ಯರು ಶಿಷ್ಯರು ಮಾಧವಾಚಾರ್ಯ ಅಣ್ಣ, ಅವ್ರ ತಮ್ಮ ಸಾಯಣ, ಸಾಯಣನ ತಮ್ಮ ಇವನು ಭೋಗನಾಥ.
ವಿದ್ಯಾತೀರ್ಥರಿಗೆ ಶಿಷ್ಯಂದ್ರು. ಹ್ಮ್ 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 ಹ್ಮ್
ಭೋಗನಾಥ ಅಂತ ಹೆಸರು ಅಷ್ಟೊಂದಿಲ್ಲ, ಆದರೆ ಇವರಿಬ್ಬರದ್ದು ಹೆಸರು ಜಾಸ್ತಿ ಇದೆ ಬರ್ತದೆ ನಮಗೆ.
ಆ ಭೋಗನ ಇವನು ಸಾಯಣಾಚಾರ್ಯನ ಸಾಯಣಾಚಾರ್ಯರೇ ಸುಮಾರು ಇವನ್ನ ಬರೀತಾರೆ.
ಬುಕ್ಕನ್ ಕಾಲದಲ್ಲಿ ಇರ್ತದೆ. ಹ್ಮ್
ಕ ಕ ವೇದಗಳಿಗೆಲ್ಲ ಕಮೆಂಟ್ರಿ ಈಗಲೂ ಕೂಡ ಅವನ್ನು ಉಪಯೋಗಿಸ್ತಾರೆ ಸಂಸ್ಕೃತ ಪಂಡಿತರು.
ಹ್ಮ್ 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 ಹ್ಮ್
ಇದರಿಂದ ನಮಗೆ ಗೊತ್ತಾಗೋದು ಈ ಒಂದು ಈ ಮೂರು ಕೃತಿಗಳ ವ್ಯಕ್ತಿ ಒಬ್ಬರೇ ಅಂತ.
ಹ್ಮ್
ಆಮೇಲೆ ಅಮ್ಮ ಇದನ್ನು ಪರಾಶರ ಸ್ಮೃತಿ ಟೀಕಾ ಬರೆದಾಗ ಅವಾಗಿನ್ನೂ ಸನ್ಯಾಸಿಯಾಗಿರಲಿಲ್ಲ ಮಾಧವಾಚಾರ್ಯರು, ಅವಾಗಿನ್ನೂ ಮಾಧವಾಚಾರ್ಯ ಆಗಿದ್ದರು.
ಆಗಿರಲಿಲ್ಲ. ಹ್ಮ್ ಹ್ಮ್ ಹ್ಮ್
ಮುಂದೆ ಇದನ್ನು ಜೀವನ್ಮುಕ್ತಿ ಬ ಬರೆಯೋ ಟೈಮಿಗೆ ಅವರು ಸನ್ಯಾಸ ತಗೊಂಡು ಆವಾಗ ವಿದ್ಯಾ ಆವಾಗ ವಿದ್ಯಾರಣ್ಯರು ಬರ್ತಾರೆ.
ಸನ್ಯಾಸತ್ವ ಸ್ವೀಕರಿಸಿ. ಹ್ಮ್ ಹ್ಮ್
ಅದು ಕಡಿತದೊಳಗೆ ಹೇಳ್ತಾರೆ ವಿದ್ಯಾರಣ್ಯರಿಗೆ vijayanagara ಕ್ಕೆ ಬರೋಕೆ ಹೇಳ್ರಿ ಅಂತ ಹೇಳಿ ಅಂತಂದು. ಆದ್ರೆ vijayanagara ದೊಳಗೆ ಅವ್ರದ್ದು ಒಂದು ಶಾಸನ ಇಲ್ಲ.
ಹ್ಮ್
ಅಲ್ಲೆಲ್ಲೋ ಬೇರೆ ಬೇರೆ ಕಡೆಗೆ ಎರಡು ಮೂರು ಶಾಸನ ಸಿಗ್ನ. ಅದು ಯಾವಾಗಿನಿಂದ? ಸಾವಿರದ ಮುನ್ನೂರ ಅರವತ್ತೊಂಬತ್ತರ ನಂತರ.
ಹ್ಮ್ ಹ್ಮ್
ಹ್ಞೂ ಸೊ ಅಲ್ಲಿವರೆಗೂ vijayanagara ದವ್ರ ಹೆಸರಿರಲಿಲ್ಲ.
ವಿದ್ಯಾರಣ್ಯರ ಬಗ್ಗೆ ಏನಿಲ್ಲ.
ಮುಂದೆ ರಾಜಧಾನಿ ಇದ್ರದ್ದು ರಾಜ್ಯದ ಹೆಸರು ಕರ್ನಾಟಕ ಅನ್ನೋದನ್ನು ಕಂಟಿನ್ಯೂ ಮಾಡ್ತಾರೆ ಎಲ್ಲರೂ.
ಹ್ಮ್
ಅದು ಎಲ್ಲಿವರೆಗೂ ಅಂತಂದರೆ ಇವರು ಪೋರ್ಚುಗೀಸರು ಬಂದು ಅದನ್ನು ನರಸಾಂಗ ಅಂತ ಹೇಳಿ ಬಿಸ್ನಾಗ ಅಂತ ಹೇಳಿ ಕೊನೆಗೆ ಆ ನರಸಾಂಗನೂ ಮರ್ತು ಹೋಗಿ ಇವರು ರಾಜ್ಯ ರಾಜ್ಯಕ್ಕೂ ರಾಜಧಾನಿ ಹೆಸರಿಗೂ ಒಂದೇ ಇಟ್ಟು ಬಿಸ್ನಾಗ ಅಂತ ಮಾಡಿ, ಆಮೇಲೆ ಮುಂದೆ ಹತ್ತೊಂಬತ್ತನೇ ಶತಮಾನದಲ್ಲಿ ಹಕ್ಲೂಜ್ ಸೊಸೈಟಿಯವರು ಎಲ್ಲ ಟ್ರಾವೆಲಾಗ್ಸ್ ಪಬ್ಲಿಷ್ ಮಾಡಿದಾಗ ಏಳು ಉಳಿದೆಲ್ಲ ಇವರು ಟ್ರಾವೆಲರ್ಸು ಬಂದವರು, hampi ಗೆ ಬಂದವರು ಅವರೆಲ್ಲ ಅದು ರಾಜ ಅವ್ರಿಗೆ ಇತಿಹಾಸ ಮರ್ತೋಗಿರುತ್ತೆ, vijayanagara ಹೆಸರು ಅಷ್ಟೇ ನೆನಪಿರ್ತದೆ.
ಹ್ಮ್ ಹ್ಮ್
ಅದಕ್ಕೆ ರಾಜ್ಯಕ್ಕೂ ರಾಜಧಾನಿಗೂ ಏನು ಡಿಸ್ ಡಿಫ್ರೆನ್ಸ್ ಮಾಡದೆ vijayanagara ಅಂಥೇಳಿನೇ ಕರೀತಾರೆ.
ಒಂದೇ ಹೆಸರು.
ಆದರೆ ಅದರ ಸಾಮ್ರಾಜ್ಯ ಇರೋವರೆಗೂ ಅದರ ಹೆಸರು ಕರ್ನಾಟಕ ಸಾಮ್ರಾಜ್ಯ ಅಂತ ಇತ್ತು. ಕರ್ನಾಟಕ ಸಾಮ್ರಾಜ್ಯ ಅದರದ್ದು ಎಲ್ಲೆಗಳು ಮೇರೆಗಳು ಎಷ್ಟಿತ್ತು ಅಂತಂದರೆ, ಉತ್ತರಕ್ಕೆ ಕೃಷ್ಣ
ಹ್ಮ್
ಕೃಷ್ಣ ನದಿ, ಅದಕ್ಕಂದ್ರೆ ದಕ್ಷಿಣಕ್ಕೆ ದಕ್ಷಿಣ ಮಹಾಸಾಗರ, ಪೂರ್ವ ಪಶ್ಚಿಮಕ್ಕೆ ಎರಡು ಸಾವಿರ.
ಹ್ಮ್
ಅದರಿಂದಾಗಿ ಈ ಕ ಕರ್ನಾಟಕ ಸಾಮ್ರಾಜ್ಯಾಧೀಶ್ವರರು ನಾವು ಚತುಸ್ಸಮುದ್ರಾಧೀಶ್ವರ ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಅವರು they were taking Krishna is ಸಮುದ್ರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಕರ್ನಾಟಕ ಅಂತ ಹೆಸರಿದ ಮೇಲೆ ಭಾಷೆ ಯಾವ್ದಾಗ್ಬೇಕು ನಿಮಗೆ?
ಹ್ಮ್ ಕನ್ನಡನೇ.
ಕನ್ನಡ.
ಈ ಸುಮಾರು ಶಾಸನಗಳಲ್ಲಿ ಅದನ್ನ ಇದನ್ನು ಹೇಳಬೇಕಾದ್ರೆ ದೇಶ ಭಾಷೆಯ ಕಥ್ಯತೆ ಅಂತ ಮೊದಲಿನ ಪ್ರಶಸ್ತಿ ಭಾಗ ಸಂಸ್ಕೃತದಲ್ಲಿರ್ತದೆ.
ಹ್ಮ್ ಹ್ಮ್
ಆಮೇಲೆ ಮುಂದೆ ಇದನ್ನು ಡೀಟೇಲ್ಸ್ ಆಫ್ the grant ಕೊಡ ಕೊಡುವಾಗ ದೇಶ ಭಾಷೆಯ ಕಥ್ಯತೆಯನ್ನು, ದೇಶ ಭಾಷೆ ಯಾವುದು? ಕನ್ನಡದಲ್ಲಿ.
ಕನ್ನಡದ್ದು.
ಆ ಶಾಸನ ತಮಿಳುನಾಡಿನಲ್ಲಿರಲಿ, ಆಂಧ್ರದಲ್ಲಿರಲಿ, ಅನ್ನ ಇನ್ನು ಕೆಲವು ತಮಿಳು ಶಾಸನಗಳಲ್ಲೂ ಅದೇ ಬರುತ್ತೆ. ದೇಶ ಭಾಷೆಯಲ್ಲಿ ಹೇಳ್ತೀವಿ ಅಂತಂದು ಕನ್ನಡದಲ್ಲಿ ಹೇಳಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಶಾಸನ ಇದರಲ್ಲೇ ಇರಬೇಕು, ತಿರುವಣ್ಣಮಲೈನಲ್ಲಿ. ಹಾಗೆ ಹೀಗಾಗಿ ಇಡೀ ದಕ್ಷಿಣ ಹಿಂದೂಸ್ತಾನದಲ್ಲೆಲ್ಲ ಕರ್ನಾಟಕ ಕನ್ನಡ ಕೇಳಿ ಬರ್ತಾ ಇತ್ತು. ಆವಾಗ ರಾಜ್ಯದ ಭಾಷೆ ಕನ್ನಡ ಆಗಿತ್ತು.
ಹ್ಮ್ ಹ್ಮ್ ಕರ್ನಾಟಕ ಸಾಮ್ರಾಜ್ಯ ಅಂತ ಶಾಸನಗಳಲ್ಲಿ ಎಲ್ಲೂ ಮೆನ್ಷನ್ ಆಗಿಲ್ವಾ?
ಹಾಂ, ಸಾಮ್ರಾಜ್ಯ ಶಾಸನಗಳಲ್ಲಿ ಸಾಕಷ್ಟು ಬರುತ್ತೆ.
ಈ ತಮಿಳ್ನಾಡಲ್ಲಿರೋ ಶಾಸನಗಳು, ಆಂಧ್ರದಲ್ಲಿರೋ ಶಾಸನಗಳು, ಯಾಕೆಂದ್ರೆ
ಎಲ್ಲೇ ನೀವು ಎಲ್ಲೇ ಹೋದರೂ ಆ ಶಾಸನಗಳಲ್ಲಿ ಕರ್ನಾಟಕ ಸಾಮ್ರಾಜ್ಯ ಅಂತಲೇ ಇದೆ.
vijayanagara ಅಂತ ಇಲ್ಲ,
ಅದು ಹೆಸರೇ ಇರಲಿಲ್ಲಲ್ಲ. ನಾವು ಮಾಡಿ ಅದು ಪೋರ್ಚುಗೀಸರು ಅದನ್ನೇನೋ ಮಾಡಿ
ಬಿಸ್ನಾಗ ಅನ್ಕೊಂಡು ಅವ್ರು ಮಾಡಿರೋದು.
ಬಿಸ್ನಾಗ ಅಂತ ಮಾಡಿ ಅದನ್ನು ಇದು ಮಾಡಿದರು.
ಹಾಂ ಹಾಂ
ಮುಂದೆ ಸಾವಿರದ ಐನೂರ ಅರವತ್ತಾರರೊಳಗೆ ಯುದ್ಧ, ತಾಳಿಕೋಟೆ ಯುದ್ಧ ಆಗಿ ಅದು ಕರ್ನಾಟಕ ಸಾಮ್ರಾಜ್ಯ ಬಿದ್ದು ಬಿದ್ದದ್ದು ಯಾವುದದು?
ಹ್ಮ್ ಹ್ಮ್
vijayanagara ಸಾಮ್ರಾಜ್ಯ ಅಲ್ಲ, ಕರ್ನಾಟಕ ಸಾಮ್ರಾಜ್ಯ.
ಸಂಪೂರ್ಣ ಕರ್ನಾಟಕ. ಕರೆಕ್ಟ್.
ಅದು ಇತಿಹಾಸನೇ ನಿಮ್ಮ ಕಣ್ಣು ಎದುರಿಗಿದೆ. ಎಲ್ಲಿ ಇತ್ತು ನಿಮ್ಮ ಕರ್ನಾಟಕ ಸಾಮ್ರಾಜ್ಯ?
ಸೊ ಈಗ ತಮಿಳ್ನಾಡಲ್ಲಿ ಸಿಕ್ಕಿರೋ ಶಾಸನಗಳಲ್ಲಿ
ತಮಿಳುನಾಡಿನಲ್ಲಿ ಇವರಿಗೆ ನಾಯಕರಿಗೆ ನಾಯಕ್ಸ್ ಆಫ್ ಕರ್ನಾಟಕ ಅಂದರು ಬ್ರಿಟಿಷರು.
ಹ್ಮ್
ನಮಗೆ ಮಾಡಿದ ಅನ್ಯಾಯ, ನಮ್ಮ ಇತಿಹಾಸಕ್ಕೆ ಮಾಡಿದ ಅನ್ಯಾಯ ಬ್ರಿಟಿಷರು ಮಾಡಿದಷ್ಟು ಯಾರೂ ಮಾಡಿಲ್ಲ. ಮುಸ್ಲಿಮ್ಸು ಮಾಡಲಿಲ್ಲ, ಮತ್ತು ಬೇರೆ ಯಾರೂ ಮಾಡಿಲ್ಲ.
ಹ್ಮ್
ಇವರು ಬ್ರಿಟಿಷರು ಮಾಡಿದ್ದು. ನಾವು ಕರ್ನಾಟಕ ಎಲ್ಲವೇ ಇಲ್ಲ ಅಂತ.
ಹ್ಮ್
ಪಾಪ ನಮ್ಮ ಮೈಸೂರು ಮಹಾರಾಜರು ಕರ್ನ ಕರ್ನಾಟಕ ಸಾಮ್ರಾಜ್ಯೇಶ್ವರ ಅಂತ ಹೇಳ್ಕೊಳ್ತಿದ್ರು ಮೊದಲಿನವರು.
ಹ್ಮ್
ಅವ್ರಿಗೆ ನೀವು ಬೇಡ, ಮೈಸೂರು ಸಂಸ್ಥಾನಿಕರು ಅಂತ. ಕರ್ನಾಟಕದಲ್ಲಿ ನಮ್ಮ ಸ ರಾಜ್ಯನ ಸಂಸ್ಥಾನ ಮಾಡಿದರು.
ಒಡೆದ್ರು ಕರ್ನಾಟಕ.
ಅಲ್ಲಿ ಹೋಗಿ ಅವ್ರಿಗೆ ನಾವು ಅರ್ಕೋಟದ ನವಾಬನಿಗೆ ನವಾಬ್ ಆಫ್ ಕರ್ನಾಟಕ ಅಂದರು.
ಹ್ಮ್
ಇದು ಇತಿಹಾಸ ಜ್ಞಾನ ಯಾರಿಗಿದೆ? ನಮಗಿತ್ತು, ಅವ್ರಿಗಿತ್ತು ಇತಿಹಾಸದ ಜ್ಞಾನ ಅಂತ.
ಹ್ಮ್ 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 ಅದೇ ಈ ಕರ್ನಾಟಕ ಸಂಗೀತ ಅಥವಾ ಆರ್ಕಾಟ್ನ ನವಾಬ ನೀವು ಹೇಳಿದ್ರಲ್ಲ, ಪುರಂದರದಾಸರಿಂದ, ಪುರಂದರದಾಸರಲ್ವಾ ಮೊದ್ಲಿಂದನು.
ಹ್ಞೂ ಕರ್ನಾಟಕ ಸಂಗೀತ ಬಂದಿರೋದು ಇಲ್ಲಿಂದ. ಅಯ್ಯ, ಅದಕ್ಕಿಂತ ಮೊದಲು ಬ ಬಸವ ಬಸವಣ್ಣವರೇ ಶುರು ಮಾಡಿರೋ.
ಬಟ್ ಅದನ್ನ ಒಂದು
ಅದನ್ನ ಬಸವಣ್ಣವ್ರ ಕಾಲಕ್ಕೇ ಕೃತಿ ರಚನೆ ಇತ್ತು, ಅದನ್ನು ಹಾಡ್ತಾಯಿದ್ರು.
ಹ್ಮ್ ಹ್ಮ್
ಬಸವಣ್ಣವರು ವಚನಗಳನ್ನ ಹಾಡೋದಕ್ಕೆ ಶುರು ಮಾಡಿದ್ರಲ್ಲ, ಅದರಿಂದ ಅಲ್ಲಿಂದ ಶುರು ಆಗ್ತದೆ ನಮ್ಮ ಸಂಗೀತದ್ದು.
ಹಾ ಕರ್ನಾಟಕ ಸಂಗೀತ ಶುರು ಆಯಿತು.
ಅದು ಕಂಟಿನ್ಯೂ.
ಸುಳ್ಳ ಪುರಂದರದಾಸರು ಇದು ಮಾಡಿ ಆಮೇಲೆ ಪುರಂದರದಾಸರನ್ನ ಸಾವಿರದ ಐನೂರ ಅರವತ್ನಾಲ್ಕರಲ್ಲಿ ಅವ್ರನ್ನ ಕೊಂದು ಮಣ್ಣು ಮಾಡಿ ಎಲ್ಲ ಮುಗಿಸ್ಬಿಡ್ತಾರೆ. ಆದರೆ ಪುರಂದರದಾಸರು ಇದ್ದರು, ಐದು ಅರವತ್ತೈದರ ಯುದ್ಧ ನೋಡಿದರು. ಆವಾಗೇನು ಈ ಮುಸಲ್ಮಾನರು ಯುದ್ಧ ನಮ್ಮ ವಿರುದ್ಧ ಇರ್ತಾ, ಹಿಂದೂ ರಾಜರ ವಿರುದ್ಧ ಇದ್ದರು ಅಂತ. ಅವ್ರು ನಿಜವಾಗ್ಲೂ ಹಿಂದೂ ರಾಜರ ವಿರುದ್ಧ ಇರಲಿಲ್ಲ, ಅಳಿಯ ರಾಮರಾಯನ ವಿರುದ್ಧ ಇದ್ದರು. ಅವನು ಬಿಜಾಪುರ ಸುಲ್ತಾನನ ಮೇಲ್ಗಟ್ಟಿ ಉಳಿದವ್ರನ್ನೆಲ್ಲ ಸ್ವಲ್ಪ ಕೆಳಗಿನ ನಾನು ಅದು ಅವ್ರಿಗೆ ಹಿಡಿಸ್ಲಿಲ್ಲ ಏನೋ ಆಗಿ ಒಟ್ಟು ಅವನ ಬಗ್ಗೆ ಅವ್ರಿಗೆ ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ. ಆದರೆ ಪಾಪ ಅಳಿಯ ರಾಮರಾಯ ಅವನು ಇದನ್ನು ಟೈರಂಟು ಹಾಗೆ ಹೀಗೆ ತುಂಬ ದಬ್ಬಾಳಿಕೆ ಮಾಡ್ತಿದ್ದ. ಸದಾಶಿವರಾಯನ ಪಟ್ನ ಜೈಲಿನೊಳಗೆ ಇಟ್ಟುಬಿಟ್ಟಿದ್ದ, ತಾನೇ ರಾಜ ಅನ್ನೋ ಹಾಗೆ ಆಳ್ತಿದ್ದ ಅಂತ. ಅದಷ್ಟು ಸುಳ್ಳು, ಅಷ್ಟು ಬಂಡಲ್ ಭಾಷೆ ಅಂತ ನಮ್ಮ ಧಾರವಾಡ ಕನ್ನಡದೊಳಗೆ ಹೇಳ್ಬೇಕಂದ್ರೆ ಬಂಡಲ್ ಭಾಷೆ ಅಂತ. ಹಾಗೆ ಅವನು ಕೃಷ್ಣದೇವ ಅಚ್ಯುತರಾಯ ತೀರ್ಕೊಂಡ್ಮೇಲೆ ಅವನ ಮಗ ವೆಂಕಟಾದ್ರಿ ಪಟ್ಟಕ್ಕೆ ಬರ್ತಾನೆ.
ಹೌದು.
ಆದ್ರೆ ಪಾಪ ರಾಜ್ಕುಮಾರ್ನು ಒಂದು ಆರು ತಿಂಗಳದೊಳಗೆ ಅವನು ತೀರ್ಕೊಂಡು ಬಿಡ್ತಾನೆ. ಅವರಿಬ್ಬರು ತೀರ್ಕೊಂಡ್ಮೇಲೆ ರಾಜ್ಯದೊಳಗೆ ಪಟ್ಟಕ್ಕೆ ಬಾಧ್ಯಸ್ಥರು ಯಾರು ಯಾರೂ ಇರಲಿಲ್ಲ. ಯಾರೂ ಇರಲಿಲ್ಲ ಅಂದಾಗ ಅಳಿಯ ರಾಮರಾಯ ಪಟ್ಟಕ್ಕೆ ಕೂತಿದ್ರೆ ಯಾರೂ ಏನೂ ಅಂತಿರಲಿಲ್ಲ. ಅವನ್ನೇ ರಾಜನ್ ಮಾಡಿ ಅವನ್ನೇ ಹೊಗಳ್ತಿದ್ರು. ಆದರೆ ಅವನು ಇದನ್ನು ತಮ್ಮ ಮಾವನ ಮನೆತನಕ್ಕೆ ಮರ್ಯಾದೆ ಕೊಟ್ಟು, ನಾನು ಇದಕ್ಕೆ ಪಟ್ಟಕ್ಕೆ ಬರಲ್ಲ, ಎಲ್ಲಾದರೂ ನಮ್ಮ ಮನೆತನದವರು ಇರಬೇಕು ಅಂತ ಇದನ್ನು ಮಾಡುತ್ತಾನೆ, ಸಂಶೋಧನೆ ಮಾಡ್ತಾನೆ. ಮಾಡಿದಾಗ ಅಲ್ಲೆಲ್ಲೋ ಗುತ್ತಿ ಹತ್ತಿರ ಎಲ್ಲೋ ಒಂದು ಕಡೆ ಇವನು ಸದಾಶಿವರಾಯ ಆಳ್ತಿರ್ತಾನೆ. ಅವ್ರ ತಂದೆ ರಂಗರಾಯ ರಂಗರಾಯ ತೀರ್ಕೊಂಡ್ಮೇಲೆ ಇವನು ಆಳ್ತಿರ್ತಾನೆ. ಹೋಗಿ ಆ ಚಿಕ್ಕ ಹುಡುಗನ ಮನವೊಲಿಸಿ ಅವನ್ನ ಪರ್ಸ್ವೇಡ್ ಮಾಡಿ ರಾಜಧಾನಿ ಕರ್ಕೊಂಡು ಬಂದು ಅವನು ಪಟ್ಟಕ್ಕೆ ಕೂಡಿಸ್ತಾನೆ. ಅದು ಯಾವ ಪಟ್ಟ ಅಂತಂದರೆ ಕರ್ನಾಟಕ ಸಿಂಹಾಸನಕ್ಕೆ ಕೂಡಿಸ್ತಾನಂತ. ಇದನ್ನು ಬರೆದವನು ಬಯಕ್ಕರ್ ರಾಮಪ್ಪ. ಅವನು ವಾಗ್ಗೇಯಕಾರ, ಬಯಕ್ಕರ್ ರಾಮಪ್ಪ ಸಂಗೀತಗಾರ. ಅವನಿಗೆ ಇವನು ಅಚ್ಯುತರಾಯ ಕೆಲವೊಂದು ಊರುಗಳನ್ನು ದಾನ ಕೊಟ್ಟಿರ್ತಾನೆ. ಅಲ್ಲಿ hampi ಸಮೀಪಕ್ಕೆ ತಿಮ್ಲಾಪುರ ಅದೆಲ್ಲ ಇದೆ, ಅಲ್ಲಿರೋ ಮಾಡ್ತಾನೆ. ಅವನು ಬರೆದಿರ್ತಾನೆ, ಬರೀತಾನೆ ಇದನ್ನು ತಂದ ಸ್ವರಮೇಳ ಕಲಾನಿಧಿಯಲ್ಲಿ ಮೊದಲಿನ ಒಂದು ಚಾಪ್ಟರ್ನೊಳಗೆ ಇವ ಇತಿಹಾಸ ಕೊಡ್ತಾನೆ, ಕರ್ನಾಟಕ ಸಾಮ್ರಾಜ್ಯದ ಇತಿಹಾಸ.
ಹ್ಮ್ ಹ್ಮ್
ಅವನು ಅವನು ಹೇಳ್ತಾನೆ, ಅವನ ಉಪಾಯದಿಂದ ಕ ಕರ್ಕೊಂಡು ಬಂದು ಇಲ್ಲಿ ಪಟ್ಟಕ್ಕೆ ಕೂ ಕರ್ನಾಟಕ ಸಾಮ್ರಾಜ್ಯದ ಪ ರತ್ನ ಸಿಂಹಾಸನದ ಮೇಲೆ ಕೂಡಿಸ್ತಾನೆ.
ಹ್ಮ್
ಅಂದರೆ ಕೊನೆಯವರೆಗೂ ಅದರ ಆವಾಗ ಅವರಿಬ್ಬರಲ್ಲೂ ಒಂದು ಒಳ್ಳೆ ಇದಿರುತ್ತೆ, ಸೌಹಾರ್ದತೆ, ರಾಮರಾಯನಿಗೂ ಹಿಂಗೂ.
ಹ್ಮ್
ಅದು ಬಟ್ ನ್ಯಾಚುರಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಅರಮನೆಯಲ್ಲಿ ಈಗ ಇವಾಗ Sadashivaraya is the youngest of all, Aliya Ramaraya oldest of all.
Oldest. Hmm
But natural ಅವನ ಸಹಾಯ ಕೇಳ್ತಿರ್ಬೇಕು ಅವನು. ಹೀಗಾಗಿ ಪ್ರತಿಯೊಂದು ಶಾಸನದಲ್ಲೂ ಸದಾಶಿವರಾಯನ ಹೆಸರು ಇವ್ರ ಹೆಸರು ಬರ್ತದೆ. ನಾವು ಅದನ್ನು ಕೆಲವರು ಮಿಸ್ಇಂಟರ್ಪ್ರೇಟ್ ಮಾಡಿ he was a tyrant, he was ಅಂತ ಹೇಳಿ ಅಂತ ಅದರೊಳಗೂ ಬ್ರಿಟಿಷರು ಇಷ್ಟಿದ್ರೆ ಅದನ್ನು ಇಷ್ಟು ದೊಡ್ಡದು ಮಾಡಿ ಬರೆದಿದ್ದಾರೆ.
ಹ್ಮ್ ಹ್ಮ್ hmm ಹ್ಮ್ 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 ಹ್ಮ್
ಆದರೆ ಈ ರೀ ಈ ಒಂದು ದೃಷ್ಟಿಯಿಂದ ನೋಡಿದರೆ ಅಳಿ ರಾಮರಾಯ್ ಮಾಡಿದ್ದು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ಬೇಕು ನಾವು.
ಅಪ್ರಿಷಿಯೇಟ್ ಮಾಡುವಂಥದ್ದು. ಕರೆದು ಬಂದು
ಯಾಕಂದ್ರೆ ನಾವು ಪಟ್ಟಕ್ಕೆ ಬಂದಿದ್ರೆ ಯಾರು ನಾವು ಇದನ್ನು ಹಾಳು ಮಾಡಿದ್ದು hampi ಅಲ್ಲ, ಹಂಪಿನಲ್ಲ, ಹಾಳು ಮಾಡಿದ್ದು ವಿಠಲಾಪುರ.
ಕೇಳ್ತಿರ್ಲಿಲ್ಲ. ಹೌದು, vijayanagara ಬಿಟ್ಟು ಹೊಸ ಪಟ್ಟಣ.
ರಾಮರಾಯನಿಗೆ ಯಾವ್ಯಾವುದು ಇಷ್ಟವಾದ ಪ್ರದೇಶಗಳಿದ್ವೋ ಅವನ್ನು. ಮಣ್ಣಿಂದ ದೇಹ ಮಣ್ಣಿಂದ ಕಾಯ ಅಂತ ಒಂದು ದಾಸರ ಪದ ಇದೆ.
ಹ್ಮ್
ಅದರ ಕೊನೆ ಪಾದ ಕೊನೆ ಪಾದದಲ್ಲಿ ವಿಠಲನ ಪುರವೆಲ್ಲ ಮಣ್ಣು ಮಣ್ಣು ಅಂತ. ಕೊನೆ ಪಾದದಲ್ಲಿ ರಾಮನೆಂಬ ವಿಠಲನ ಗೆಳೆಯು ಪಂಜರದೊಳಿಲ್ಲ.
ಹ್ಮ್ ಹ್ಮ್
ರಾಮ ಅಂದರೆ ಯಾರು? ಯಾವ ರಾಮಮ್ಮ?
ರಾಮರಾಯ.
ರಾಮರಾಯ. ನಮ್ಮ ಕರ್ನಾಟಕದ ಇತಿಹಾಸಕಾರರಿಗೆ ನಾನು ಎಷ್ಟು ಯಾವಾಗಿನಿಂದ ಹೇಳ್ತಾ ಇದ್ದೇನೆ, ಸ್ವಲ್ಪ ಇದ್ರ ಬಗ್ಗೆ ಮಾತಾಡ್ರಿ. ಏ ತಮಿಳ್ನಾಡಿನವರು ಒಪ್ಲಿಕ್ಕಿಲ್ರಿ ಅಂಥೇಳಿ ಇವರೇ ಇಲ್ಲಿ ಹೇಡಿತನ ತೋರಿಸ್ತಾರೆ.